ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ republic Kannada, ನಾನು jayaprakash shetty. ಸೂಪರ್ ತ್ರೀಗೆ ಸ್ವಾಗತ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ, ಪರಿಹಾರ ನಮ್ಮ ಕಮಿಟ್ಮೆಂಟ್. ಇವತ್ತಿನ ಸೂಪರ್ ತ್ರೀಯನ್ನು ಆರಂಭ ಮಾಡೋಣ. ಎರಡು ಸುದ್ದಿಗಳನ್ನು ತಂದಿದ್ದೀವಿ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಊರುಗಳಿಂದ. ಏನು ಆ ಸಮಸ್ಯೆ, ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಗಮನ ಹರಿಸೋಣ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ರಾಜಕಾರಣಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ ತರೋಣ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ರೀಲ್ಸ್ ರಾಜ ರಜತ್ ಮತ್ತೆ ಲಾಕ್. ಜಾಮೀನು ನಿಯಮ ಉಲ್ಲಂಘಿಸಿದ್ದಕ್ಕೆ ವಶಕ್ಕೆ, ಕೆಲವೇ ಹೊತ್ತಲ್ಲಿ ಜಡ್ಜ್ ಮುಂದೆ ಮತ್ತೆ ಹಾಜರು. ಕಾಂಗ್ರೆಸ್ನೊಳಗೆ ಜಾತಿ ಗಣತಿ ಜ್ವಾಲೆ ಸ್ಫೋಟ, ಸ್ವಪಕ್ಷೀಯರಿಂದಲೇ ಭುಗಿಲೆದ್ದ ಆಕ್ರೋಶ. ಈಶ್ವರ ಖಂಡ್ರೆ ವಿರುದ್ಧ ಶಾಸಕ ಶಿವಗಂಗಾ ಬಸವರಾಜ್ ಗರಂ. ರಾಜ್ಯ ರಾಜಕೀಯದಲ್ಲಿ ಜಾತಿ ಜ್ವಾಲೆ ಧಗಧಗ. ಸಿದ್ದು ಸರ್ಕಾರದ ವಿರುದ್ಧ ಬಿಜೆಪಿ ಸಮರ, ಶಾಸಕರ ರಾಜೀನಾಮೆಗೆ ವೀರಶೈವ ಸಂಘಟನೆ ಆಗ್ರಹ. ರಾಹುಲ್ ಗಾಂಧಿ ಸೋನಿಯಾ ವಿರುದ್ಧ ಚಾರ್ಜ್ ಶೀಟ್, ದೆಹಲಿಯಲ್ಲಿ ಕಾಂಗ್ರೆಸ್ ಕಿಚ್ಚು, ಇತ್ತ ಇಡಿ ವಿಚಾರಣೆಗೆ ರಾಬರ್ಟ್ ವಾದ್ರಾ ಹಾಜರ್. ಹಾಸನ ತಾಲೂಕಿನಲ್ಲಿ ಕಳ್ಳರ ಹಾವಳಿ, ಶಾಂತಿಗ್ರಾಮದಲ್ಲಿ ಮುಸುಕುಧಾರಿಗಳಿಂದ ಕಳ್ಳತನಕ್ಕೆ ಯತ್ನ, ಮತ್ತೊಂದು ಕಡೆ ಹಸು ಚೋರಣೆಗೆ ಬಿತ್ತು ಗೂಸ. ಓಕೆ, ಸೂಪರ್ ತ್ರೀಯ ಸ್ಟೋರಿ ಆರಂಭ ಮಾಡೋದಕ್ಕಿಂತ ಮೊದಲು ಒಂದು ಸುದ್ದಿ ನನಗೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಜಾತಿ ಜ್ವಾಲೆ ದಗದಗ, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಸಮರ, ಶಾಸಕರ ರಾಜೀನಾಮೆಗೆ ವೀರಶೈವ ಸಂಘಟನೆ ಆಗ್ರಹ. ವೀರಶೈವ ಸಂಘಟನೆ ಆಗ್ರಹ ಮಾಡಿದ ನಂತರ ಎರಡು ರಾಜಕೀಯ ಪಕ್ಷಗಳ ಎಮ್ ಎಲ್ ಎಗಳಿಗಾಗಿರುತ್ತೆ. ಭಾಳ ಕುತೂಹಲ ಇದೆ ನನಗೆ, ಯಾವ ಬಿ ಜೆ ಪಿ ವೀರಶೈವ ಅಥವಾ ಲಿಂಗಾಯತ ವೀರಶೈವರು ರಾಜೀನಾಮೆ ಕೊಡ್ತಾರೆ, ಯಾವ ಕಾಂಗ್ರೆಸ್ನ ವೀರಶೈವ ಲಿಂಗಾಯತರು ಲಿಂಗಾಯತರು whatever it may be Lingayat ಶಾಸಕರು ರಾಜೀನಾಮೆ ಕೊಡ್ತಾರೆ. ಭಾಳ ಕ್ಯೂರಿಯಾಸಿಟಿ ಇದೆ. ಒಬ್ಬರೇ ಒಬ್ಬರು ಕೊಡಲ್ಲ ನನ್ನ ಪ್ರಕಾರ, ಒಬ್ಬರೇ ಒಬ್ಬರು ಕೊಡಲ್ಲ. ನಿಜವಾಗ್ಲೂ ಅವ್ರು ಕೊಟ್ಟರು ಅಂತಂದರೆ, ಈಗ ಕಾಂಗ್ರೆಸ್ನಲ್ಲಿ ಮೂವತ್ತೊಂಬತ್ತು ಶಾಸಕರಿದ್ದಾರೆ ಲಿಂಗಾಯತ ಶಾಸಕರು. ಅವರು ಮೂವತ್ತೊಂಬತ್ತು ಶಾಸಕರು ರಾಜೀನಾಮೆ ಕೊಟ್ಟರೆ ಸರ್ಕಾರ ಬಿದ್ದೋಗ್ಬಿಡುತ್ತೆ, ಬಿದ್ದೋಗ್ಬಿಡುತ್ತೆ ಸರ್ಕಾರ. ಮಾಡಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಜಾತಿ ಗಣತಿ ಹೋರಾಟವನ್ನಿದೆಯಲ್ಲ, ಅದನ್ನು ರಾಜಕೀಯಕ್ಕಿಂತ ಹೆಚ್ಚು ಒಂದು ವೇಳೆ ಅದು ಅಂಕಿಅಂಶಗಳು ತಪ್ಪಿದರೆ ಖಂಡಿತವಾಗ್ಲೂ ಹೇಳಬೇಕದು ಅಂಕಿಅಂಶ ತಪ್ಪು ಏನು ಅಂತೇಳಿ. ಅಂಕಿ ತಪ್ಪು ಅಂಕಿಅಂಶಗಳನ್ನು ಕೊಡೋದಕ್ಕೆ ಸಿದ್ದರಾಮಯ್ಯನವರು ಅಥವಾ ಅಂಗೀಕಾರ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಕೂಡ ಯಾವುದೇ ಅಧಿಕಾರ ಇಲ್ಲ. ಆದರೆ ಕೇವಲ ಸಮುದಾಯದ ಕಣ್ಣೆರಸು ತಂತ್ರವನ್ನು ಯಾರೂ ಮಾಡಬೇಡಿ, ಒಕ್ಕಲಿಗರು ಮಾಡಬೇಡಿ, ಲಿಂಗಾಯತರು ಮಾಡಬೇಡಿ, ಅಹಿಂದನು ಮಾಡಬೇಡಿ, ದಲಿತರು ಮಾಡಬೇಡಿ, ಯಾರೂ ಮಾಡಬೇಡಿ. ಹಾಗಿದ್ರೆ ಕಾಂಗ್ರೆಸ್ನ ಮೂವತ್ತೊಂಬತ್ತು ಎಮ್ ಎಲ್ ಎ ಇದ್ದಾರೆ, ಮೂವತ್ತೊಂಬತ್ತು ಎಮ್ ಎಲ್ ಎ ರಾಜೀನಾಮೆ ಕೊಟ್ಟರೆ ಈಗ ಸರ್ಕಾರ ಬಿದ್ದೋಗುತ್ತೆ. ಮಾಡ್ತೀರಾ? ಶಾಮನೂರು ಶಿವಶಂಕರಪ್ಪ ಕರೆ ಕೊಡ್ತೀರಾ? ಇದು ನನಗೊಂದು ಭಾಳ ಕುತೂಹಲ ಇರುವಂಥ ಪ್ರಶ್ನೆ. ಸುಮ್ಮನೆ ಜೈಕಾರ ಧಿಕ್ಕಾರ ಜೈಕಾರ ಧಿಕ್ಕಾರ ಅಲ್ಲ, ಬೇಡವಾ? ನೀವೇನು ಹೇಳಿದ್ರಿ ಬೆಳಿಗ್ಗೆ, ನಮ್ಮನ್ನು ಎದುರ್ಕೊಂಡು ರಾಜಭಾರ ಮಾಡೋಕ್ಕಾಗತ್ತಾ ಅಂತೇಳಿ ಮೂವತ್ತೊಂಬತ್ತು ಶಾಸಕರು ರಾಜೀನಾಮೆ ಕೊಡ್ಲಿಕ್ಕೆ ಹೇಳಿ ನೋಡಿ, ನಿಮ್ಮ ಮಾತನ್ನು ಕೇಳ್ತಾರೆ, ಅಧಿಕಾರ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಬೇಡ. ಬನ್ನಿ, ಇವತ್ತಿನ ಸೂಪರ್ ತ್ರೀಯನ್ನು ಆರಂಭ ಮಾಡೋಣ.
ದಾಖಲೆ ಹಿಡಿದು ವೃದ್ಧೆ ಅಲದಾಟ, ಧರಣಿ ಕೂತ ಎಂಬತ್ತು ವರ್ಷದ ಅಜ್ಜಿ. ನೋಡಿ, ಇದರ ಬಗ್ಗೆ ಇದರ ಯಾರ ಜಾತಿ ಯಾರು ನೋಡಲ್ಲ, ಯಾವ್ದಾದ್ರೂ ಒಂದು ಜಾತಿ ಇರತ್ತಲ್ಲ ಈ ತಾಯಿಗೆ. ಎಂಬತ್ತು ವರ್ಷದ ಅಜ್ಜಿ ಧರಣಿ ಕೂತಿದ್ದಾರೆ. ನಾವು ಆ ಅಜ್ಜಿಯ ಧರಣಿಯ ಪರವಾಗಿ ಕೆಲಸ ಮಾಡ್ತೇವೆ. ಅದು ಬಿಟ್ಟು ನಿಮ್ಮ ಇಷ್ಟ ಬಂದಾಗೆ ನಿಮ್ಮ ಸಮುದಾಯಕ್ಕೆ ಮತ್ತೊಂದು ಮಗದೊಂದು, ನಿಮ್ಮ ಸಮುದಾಯ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ ಅಂತಿದ್ದೀರಲ್ಲ, ಅದರ ಬಗ್ಗೆ ಇಲ್ಲ. ದಾಖಲೆ ಹಿಡಿದು ವೃದ್ಧೆ ಅಲದಾಟ, ಧರಣಿ ಕೂತ ಎಂಬತ್ತು ವರ್ಷದ ಅಜ್ಜಿ, ಇವರಿಗೆ ಮಾತ್ರ ಆ ದಾಖಲೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಬನ್ನಿ, ಅಷ್ಟು ಆ ತಾಯಿ ಏನು ಮಾಡ, ಎಂಬತ್ತು ವರ್ಷ ಆಯಿತು ಸರ್, ಎಷ್ಟು ವರ್ಷ ಬದುಕಬಹುದು ಇನ್ನು? ಹತ್ತು ವರ್ಷನಾ, ಹದಿನೈದು ವರ್ಷನಾ, ಇಪ್ಪತ್ತು ವರ್ಷನಾ, ನೂರು ವರ್ಷನೇ ಬದುಕಲಿ ತಾಯಿ, ಯಾರು ಬೇಡ ಅಂತಂದ್ರು. ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ ಅಂತೆ, ಆದರೆ ಕಡಿಮೆ ಕಡಿಮೆಯಾಗಿ ನೂರು ವರ್ಷ ಆಗಿದೆ ಅಂತೆ. ತಾಯಿ ಬದುಕಲಿ, ಆದರೆ ಉಳಿದ ಬದುಕಿನ ಟೈಮಲ್ಲಾದರೂ ಪರವಾಗಿಲ್ಲಪ್ಪ, ನಾನು ಭಾರತ ಅನ್ನುವಂಥ ಕರ್ನಾಟಕ ಅನ್ನುವಂಥ ರಾಜ್ಯದಲ್ಲಿ ಜನಿಸಿದ್ದೆ, ಅಲ್ಲಿ ರಾಜಕಾರಣಿಗಳು ಬ್ರಿಟಿಷರನ್ನೆಲ್ಲ ಓಡಿಸಿದ್ರು, ತುಂಬ ಚೆನ್ನಾಗಿ ನನ್ನ ನೋಡಿಕೊಂಡ್ರು ಅಂತಾದರೂ ಅವರು ಉಳಿದ ಜೀವನವನ್ನು ಸವೆಸಲಿ. ರಾಜ್ಯದಲ್ಲಿ ಈ ಸ್ವತ್ತು ಕ್ರಾಂತಿ, ಈ ಸ್ವತ್ತು ಭಾಳ ಪ್ರಾಬ್ಲಮ್. ನಾನು ಈ ಸ್ವತ್ತು ವಿಚಾರವಾಗಿ ಇಂಥದಕ್ಕೆ ತಗೊಳ್ಳೋದಿಲ್ಲ, ಬಟ್ ಎಂಬತ್ತು ವರ್ಷದ ತಾಯಿ ಆಗಿರೋ ಕಾರಣಕ್ಕಾಗಿ ತಗೊಳ್ತಾ ಇದ್ದೀನಿ. ಅನೇಕ ಬಡವರು ನಮ್ಮ ಬಳಿಗೆ ಬರ್ತಾರೆ, ಬಂದುಬಿಟ್ಟು ಸರ್ ನಮಗೆ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾರೆ. ಪಾಪ ಸಹಾಯ ಮಾಡೋಣ ಅಂತ ಅನಿಸುತ್ತೆ ನಮಗೆ. ಯಾವುದಾದ್ರೂ ನೋಡಿ ಸರ್ ಆಪ್ರೇಷನ್ಗೆ ಸ್ವಲ್ಪ ದುಡ್ಡಿಲ್ಲ, ಮತ್ತೊಂದಿಲ್ಲ, ಮಗ ಮಗಳು ಮತ್ತೊಂದೆಲ್ಲ ಹೇಳ್ತಾ ಇರ್ತಾರೆ. ನೋಡಮ್ಮ, ಇದಕ್ಕೆ ಬಿ ಪಿ ಎಲ್ ಕಾರ್ಡ್ ಇರಬೇಕು ನಿಮ್ಮ ಹತ್ರ, ಬಿ ಪಿ ಎಲ್ ಕಾರ್ಡ್ ಇದೆಯಾ, ರೇಷನ್ ಕಾರ್ಡ್ ಇದೆಯಾ ಅಂತ ಮಾಡಿಸೇ ಇಲ್ಲ ಸರ್ ಅಂತಾರೆ. ಅಂಥವ್ರನ್ನ ನಾನು ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ, ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ. ನಿಮಗೆ ಒಂದು ರೇಷನ್ ಕಾರ್ಡ್ ನಿಮಗೆ ಮಾಡೋಕ್ಕಾಗೋದಿಲ್ಲ, ರೇಷನ್ ಕಾರ್ಡ್ ಮಾಡಲಿಕ್ಕೆ ನಿಮ್ಮ ಹತ್ರ ಶಕ್ತಿ ಇಲ್ಲ, ನೀವು ನೀವು ಬೊಗಳೆ ಬಿಡ್ತಾ ಇದ್ದೀರಿ ಅಂತ. ಎಂಥ ಬಡವರಾಗಲಿ ಶ್ರೀಮಂತರಾಗಲಿ ಮತ್ತೊಬ್ಬರಾಗಲಿ ರೇಷನ್ ಕಾರ್ಡ್ ಹೆಂಗೆ ಮಾಡಬೇಕು ಅಂತ ಗೊತ್ತಿರ್ತದೆ. ಬೇಕಿದ್ರೆ ಆ ರೇಷನ್ ಕಾರ್ಡ್ ಮಾಡದೇ ಇದ್ದವರಿಗೆ ಬೇಕಿದ್ರೆ ಪಾಸ್ಪೋರ್ಟ್ ಇರುತ್ತೆ ಅವ್ರ ಹತ್ರ. ಹಾಗಾಗಿ ಅಂಥವ್ರು ಬರಲೇಬೇಡಿ ಅಂತೀನಿ ನಾನು. ಅವರ ಬಗ್ಗೆ ಕನಿಕರ ತೋರಿಸೋದು ಇಲ್ಲ. ಇಷ್ಟೆಲ್ಲ ಅವಕಾಶಗಳಿದ್ದು ಅಲ್ಲಿ ರಾಜಕಾರಣಿ ಒಬ್ಬ ನೋಡಪ್ಪ ನಿನಗೆ ನಾನು ಓಟ್ ಹಾಕ್ತೀನಿ ರೇಷನ್ ಕಾರ್ಡ್ ಮಾಡಿಕೊಡು ಅಂದ್ರೂ ಕೂಡ ಮಾಡಿಕೊಡ್ತಾರೆ. ರೇಷನ್ ಕಾರ್ಡ್ ಇಲ್ಲದ ಮನೆಗಳು ಇದ್ರೆ ಇದೆ ಅಂತಂದರೆ ಕೆಲವು ಶ್ರೀಮಂತರ ಮನೆಗಳು ಇರಲಿಕ್ಕಿಲ್ಲ, ಕೆಲವು ಶ್ರೀಮಂತರ ಮನೆಗಳಲ್ಲೂ ಇರುತ್ತೆ, ಬಿ ಪಿ ಎಲ್ ಕಾರ್ಡು ಮಾಡ್ಕೊಂಡಿರ್ತಾರೆ, ಅಕ್ಕಿ ಮಾರ್ತಾರೆ, ಎಲ್ಲ ಗೊತ್ತಿದೆ ನಮಗೆ. ಸಮ್ಟೈಮ್ ಕೆಲವು ಬಡವರ ಮನೆಗಳಲ್ಲೂ ಮಾರ್ತಾರೆ ಅಕ್ಕಿಯನ್ನು. ಯಾಕಂದರೆ ಅವ್ರಿಗೆ ಬಡವರ ಏನು ಆ ವರ್ಗ ಇದೆಯಲ್ಲ, ಏನು ನಾವು ತ್ರೀ ಎ ಟು ಅಂತೆಲ್ಲ ಹೇಳ್ತೀವಲ್ವ, ಬೇಕಾದಷ್ಟು ಆಮ್ದನಿ ಇರುತ್ತೆ ಅವರಿಗೆ, ಕಾರ್ಡು ಮಾಡ್ಕೊಂಡಿರ್ತಾರೆ. ಇನ್ನು ಯಾವುದಪ್ಪ ಕಿರಿಕಿರಿ ಬೇಡ ಅಂತೇಳಿ ಮಾರೋರು ನಾನು ನೋಡಿದ್ದೀನಿ, ಶ್ರೀಮಂತರ ಮಾರೋ ನೋಡಿದ್ರಿ, ಬಡವರು ಮಾರೋ ನೋಡಿದ್ರಿ. ಇರಲಿ, ಏನೇ ಬ ಮಾರಾಟ ಆಗ್ತಾಯಿದ್ರು ಕೂಡ ಮತ್ತು ಅದರಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಅದು ಟೋಟಲ್ ಈ ಅನ್ನ ಭಾಗ್ಯ ನಿಧಿಯ ಇಪ್ಪತ್ತು ಪರ್ಸೆಂಟ್ ಮಾತ್ರ, ಎಂಬತ್ತು ಪರ್ಸೆಂಟ್ ಸರಿಯಾಗಿ ಹೋಗ್ತಾ ಇರುತ್ತೆ. ಏನು ತಲೆಗೆಡಿಸ್ಕೋಬೇಡಿ ನೀವು ಅದರ ಬಗ್ಗೆ. ನನ್ನ ಬಳಿಗೆ ಬಂದವರನ್ನು ನಾನು ಹೇಳೋದಷ್ಟೇ, ಇಲ್ಲ ಸರ್ ಅದು ಮಾಡಿಲ್ಲ. ಅಲ್ಲಪ್ಪ ಅಲ್ಲಮ್ಮ ತಾಯಿ, ನೀವು ರೇಷನ್ ಕಾರ್ಡ್ ಇದ್ದರೆ, ಬಿ ಪಿ ಎಲ್ ಕಾರ್ಡ್ ಇದ್ದರೆ ನಿಮಗೆ ಕರೆಂಟ್ ಫ್ರೀ ಸಿಗುತ್ತೆ, ಆಮೇಲೆ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ಬರುತ್ತೆ ಹಿಂಗೆ ಹೇಳಿದರೆ, ಇಲ್ಲ ಸರ್ ಯಾರು ಮಾಡ್ಕೊಡೋರಿಲ್ಲ, ಎಲ್ಲವೂ ಸರಿ ಇರ್ತಾರೆ ಸರ್. ಇಂಥವ್ರನ್ನ ನಾನು ಪಕ್ಕಕ್ಕೆ, ಬಡವರಾಗಲಿ ಮತ್ತೊಬ್ಬರಾಗಲಿ ಪಕ್ಕಕ್ಕೆ ಸೇರಿಸ್ಕೊಳ್ಳೋದಿಲ್ಲ, ಹಾಗೆ ಬೈದು ಕಳಿಸಿರ್ತೀವಿ. ತಪ್ಪು ಅಂದ್ಕೋಬೇಡಿ, ಯಾಕಂದರೆ ಅಷ್ಟು ನೀವು ಬೇಸಿಕ್ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲವನ್ನು ಕೂಡ ನೀವು ಬಡವರು, ನಿಮ್ಮ ಕಷ್ಟ ಸ್ಪೂನ್ ಫೀಡಿಂಗ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಅಜ್ಜಿ ವಿಚಾರ ಅಷ್ಟೇ, ಈ ಸೊತ್ತು ನಾನು ಮಾ ನಾವು ಮಾಡಲ್ಲ, ಆದರೆ ಒಂದು ಅಜ್ಜಿ ಮನೆ ಮನೆಗೆ ಈ ಸ್ವತ್ತು ತಲುಪಿಸೋ ಕೆಲಸ ಆಗ್ತಾ ಇದೆ, ಆದರೆ ಈ ತಾಯಿ ನನಗೆ ಈ ಸ್ವತ್ತು ಮಾಡಿಸಿಕೊಡಿ ಅಂತ ಅಂಗಲಾಚ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಧರಣಿಗೂ ಕೂತು ಬಿಟ್ಟಿದ್ದಾರೆ. ಈ ತಾಯಿಯ ಪರವಾಗಿ ಇವತ್ತು super three ಧ್ವನಿ ಎತ್ತುತ್ತಾ ಇದೆ, ಬನ್ನಿ ನೋಡೋಣ.
ಈ ಸ್ವತ್ತಿಗಾಗಿ ವೃದ್ಧೆ ಪರದಾಟ, ಗ್ರಾಮ ಪಂಚಾಯಿತಿ ಮುಂದೆ ಅಜ್ಜಿ ಪ್ರೊಟೆಸ್ಟ್. ಅಂಬೇಡ್ಕರ್ ಫೋಟೋ ಮುಂದೆ ದಾಖಲೆ ತೋರಿಸುತ್ತಿರುವ ಅಜ್ಜಿ. ಹೀಗೆ ಗ್ರಾಮ ಪಂಚಾಯಿತಿ ಆಡಳಿತ ಕಚೇರಿ ಎದುರು ಧರಣಿ ಕುಳಿತಿರೋ ಎಂಬತ್ತು ವರ್ಷದ ವೃದ್ಧೆಯ ಹೆಸರು ಪಾರ್ವತಮ್ಮ ಅಂತ. ನನ್ನ ಮನೆ ಮತ್ತು ಜಾಗಕ್ಕೆ ಈ ಸ್ವತ್ತು ನೀಡ್ತಿಲ್ಲ, ನನ್ನ ಬಳಿ ತಲತಲಾಂತರದಿಂದ ದಾಖಲಾತಿಗಳಿವೆ, ನಮಗೆ ಈ ಸ್ವತ್ತು ಕೊಡಲು ವಿನಾಕಾರಣ ಸಬೂಬು ಹೇಳ್ತಿದ್ದಾರೆ ಅಂತ ಅಳಲು ತೋಡ್ಕೊಳ್ತಿದ್ದಾರೆ ಈ ತಾಯಿ.
ನನ್ನ ಜಾಗ ನನ್ನ ಹೆಸ್ರಲ್ಲಿ ಮಾಡಿಬಿಡ್ರಿ.
ಏನಂತಾರಮ್ಮ?
ಪುಣ್ಯ ಪುರಾಣದಕ್ಕೆ ಮಾಡ್ತಾರೆ ಪರತಮ್ಗ ನನ್ನ ಹೆಸರು ಬರ್ದು ಬಿಡ್ರಿ. ಓಟು ಕುರುಬರ ಗಡ್ಡೆ ನಮ್ಮ ಹಂದ್ರದಾಗ ಮಾಡ್ತಂದ.
ಈ ದೃಶ್ಯ ಕಂಡು ಬಂದಿದ್ದು vijayanagara ಜಿಲ್ಲೆಯ hoovinahadagali ತಾಲೂಕಿನ hirehadagali ಯಲ್ಲಿ. ಈ ಸ್ವತ್ತು ಮಾಡಿಕೊಳ್ಳಲು ವೃದ್ಧೆ ಪಾರ್ವತಮ್ಮ ಪರದಾಡ್ತಿದ್ದಾರೆ. ಇದರಿಂದ ನೊಂದು ಏಕಾಂಗಿಯಾಗಿ ಧರಣಿ ಕೂತಿದ್ದಾರೆ. ನಮ್ಮ ಅಕ್ಕಪಕ್ಕದವರಿಗೆ ಕೇಳಿದ ಹಾಗೆ ಈ ಸ್ವತ್ತು ಮಾಡಿಕೊಡ್ತಿದ್ದಾರೆ, ಆದ್ರೆ ನಮಗೆ ಮಾತ್ರ ಈ ಸ್ವತ್ತು ನೀಡ್ತಿಲ್ಲ. hirehadagali ಯ ಎರಡನೇ ವಾರ್ಡ್ನ ಸಂತೆ ಬಜಾರ್ ಬಳಿಯ ಡೋರ್ ನಂಬರ್ ಎಂಬತ್ತೆರಡು ಬಾರ್ ಬಿ ನಮ್ಮ ಜಾಗವಾಗಿದೆ. ಈ ಜಾಗಕ್ಕೆ ಈ ಸ್ವತ್ತು ನೀಡುತ್ತಿಲ್ಲ ಅಂತಿದ್ದಾರೆ. ಕೆಲವರು ಲೋಕಾಯುಕ್ತದಲ್ಲಿ ಕೇಸ್ ಇದೆ ಅಂತಿದ್ದಾರೆ. ಆದ್ರೆ ಅಜ್ಜಿ ಬಳಿ ಎಲ್ಲ ದಾಖಲಾತಿಗಳಿವೆ. ಹೀಗಾಗಿ ಗ್ರಾಮ ಪಂಚಾಯಿತಿ ಎದುರು ಧರಣಿ ಕುಳಿತಿದ್ದಾರೆ.
ನನಗೆ ಐವತ್ತೈದು ವರ್ಷ, ನಮ್ಮ ತಾಯಿಗೆ ಎಂಬತ್ತು ವರ್ಷ. ಈಗ ಕನಿಷ್ಠ ಪಕ್ಷ ಎಲ್ಲ ದಾಖಲೆಗಳು ನಮ್ಮ ಅಜ್ಜರು ನಮ್ಮ ಅಮ್ಮರ ಕಾಲದಿಂದಲೇ ದಾಖಲಾತಿಗಳದಾವ, ಪುರಾವೆಗಳದಾವ. ಹತ್ತೊಂಬತ್ತು ನೂರ ನಲವತ್ತೇಳು ಆ ಕಡೆಯಿಂದ ಪುರಾವೆಗಳದಾವ. ಆದರೂ ನಮಗೆ ನಮ್ಮ ಹೆಸರು ನಮ್ಗೆ ಈ ಸುತ್ತು ಮಾಡಿಕೊಡ್ಬಾರ್ದು. ಇದ್ರ ಹಿನ್ನೆಲೆ ಯಾಕೆ ಯಾಕೆ ಏ ಈಗ ಏನನ್ನಾರು ಕಾರಣ ಹುಡುಕ್ತಾರೆ. ಎಲ್ಲ ಆಫೀಸ್ಲಿಂದ ಎಲ್ಲ ಡಾಕ್ಯುಮೆಂಟ್ಸ್ ತಂದು ಕೊಟ್ಟಿದ್ದೀವಿ ನಾವು. ಹಾಂ.
ಈ ಸ್ವತ್ತು ಕ್ರಾಂತಿ ಅಂತ ಹೇಳ್ತಿರೋ ರಾಜ್ಯ ಸರ್ಕಾರ ಇಂತಹ ಅಜ್ಜಿಯ ದಾಖಲಾತಿ ಅವರ ವಯಸ್ಸನ್ನ ಪರಿಗಣಿಸಿ ಈ ಸ್ವತ್ತು ಮಾಡಿಸಿಕೊಡಬೇಕಿದೆ. ನೀವು ಕೊಡದಿದ್ರೆ super three ಮಾತ್ರ ಬಿಡಲ್ಲ. K Suresh Chauhan, Republic Kannada, Vijayanagara.
Okay, ಇಬ್ಬರು ಕೂಡ ಅಲ್ಲಿ ಧರಣಿ ಕೂತಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಈಗಲೇ ನಾನು ಗಮನಕ್ಕೆ ತರ್ತೀನಿ ನಿಮ್ಮೆಲ್ಲರೂ. ಶಂಭುಲಿಂಗೇಗೌಡರು ಪಿ ಡಿ ಒ, ಇವರು ಇದರ ಬಗ್ಗೆ ಗಮನ ಹರಿಸಬೇಕು. ಉಮೇಶ್ ತಾಲೂಕು ಪಂಚಾಯತ್ ಇ ಒ, ಇವರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಆಮೇಲೆ ಏನಿದು ನೋಂಗ್ಜಾಯ್ ಅಕ್ರಮ್ ಶಾ ಸಿ ಒ ನೋಂಗ್ಜಾಯ್, ಬಹುಶಃ ಈಶಾನ್ಯ ಭಾಗದ I A S officer ಇರ್ಬೋದು. ಇನ್ನು ಕೃಷ್ಣನಾಯಕ್ hoovinahadagali ಶಾಸಕರು, ಓ ಕೃಷ್ಣನಾಯಕರು ಫಸ್ಟ್ ಟೈಮ್ ನೋಡ್ತಿರೋದು ನಾನು. ತುಕಾರಾಮ್ ಬಳ್ಳಾರಿ ಸಂಸದರು.
ಆಮೇಲೆ zameer ahmed khan ಉಸ್ತುವಾರಿ ಸಚಿವರು. ಮೊನ್ನೆ ಮೊನ್ನೆ ಅಷ್ಟೇ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅವರ ಜನ್ಮದಿನ. ಎಲ್ಲ ರಾಜಕಾರಣಿಗಳು ಬಾಬಾ ಸಾಹೇಬ್ ಅವರ ಬಗ್ಗೆ ಬೇಕಾದಷ್ಟು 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 ಮಾತಾಡಿ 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 ಆಯಿತು. ಎಲ್ಲರೂ ಓಟ್ಗಾಗಿ ಆಯಿತಾ, ಎಲ್ಲರೂ ಓಟ್ಗಾಗಿ. ನಿಜವಾಗಿ ಹೇಳಬೇಕು ಅಂತಂದರೆ ಕೇವಲ ತತ್ವಾದರ್ಶಗಳನ್ನು ಪಾಲಿಸಿದರೆ ಸಾಕು. ಉಪೇ ನಮ್ಮ ಉಪೇಂದ್ರ ಒಂದು ಮಾತನ್ನು ಹೇಳ್ತಾರೆ, ನೀವು ಕೃಷ್ಣನ ಫೋಟೋನ ಇಡಬೇಕಾಗಿಲ್ಲ, ಕೃಷ್ಣ ಏನು ಹೇಳ್ದ ಅದನ್ನು ಪಾಲಿಸಿ ಸಾಕು ಅಂತ. ಹಾಗೇನು ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಳ್ಳಿಲ್ಲ ಅಂತಲ್ಲ, ಅಥವಾ ಮೂರ್ತಿ ಮಾಡ್ಕೊಳ್ಳಿ, ಬಟ್ ಮೂರ್ತಿ ಫೋಟೋ ಇಟ್ಟು ಅವ್ರು ಏನು ಹೇಳಿದ್ದಾರೆ ಅದನ್ನು ಪಾಲಿಸದೇ ಇದ್ದರೆ ಏನು ಫಲ? ಈ ಗೌತಮ ಬುದ್ಧನನ್ನು ನಾವು ಪೂಜಿಸಿದ, ಗೌತಮ ಬುದ್ಧನ ಹೇಳ್ದ, ಏ ವಿಗ್ರಹಗಳನ್ನು ಇಡಬೇಡ್ರಪ್ಪ, ಮೂರ್ತಿ ಪೂಜೆ ಮಾಡಬೇಡ್ರಪ್ಪ ಅಂತ ಗೌತಮ ಬುದ್ಧ ಹೇಳ್ದ. ನಾವು ಅವನು ಏನು ಹೇಳ್ದ ಕೇಳಿಸ್ಕೊಳ್ಳ, ಮೂರ್ತಿ ಇಟ್ಬಿಟ್ಟು ಮುಗೀತು, ಅವನೆಲ್ಲ ಹೇಳಿದ. ನಾವೊಂದು ರೆಸ್ಪೆಕ್ಟ್ಗಾಗಿ ಆದರೂ ಈಗ ನರೇಂದ್ರ ಮೋದಿ ವರ್ಸಸ್ ಸಿದ್ದರಾಮಯ್ಯ ಅಂತ ಅವರು ಈ ಯಾವುದು ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಾಧಾರಿತ ರಿಸರ್ವೇಷನ್ ಇದರ ಬಗ್ಗೆ ಭಾಳ ದೊಡ್ಡ ಏನು ಫೈಟ್ ಆಗ್ತಾ ಇದೆ. ಓಕೆ, ರಾಜಕಾರಣದಲ್ಲಿ ಆಗ್ತಾ ಇರುತ್ತೆ, ಎಲ್ಲ ಬಿಟ್ಟಾಕ್ರಿ. ಇಲ್ಲಿ ಮೋದಿಯವರ ಯಾರು ಇವರ ಅಲ್ಲ, ಯಾರು ಸಿದ್ದರಾಮಯ್ಯನವರ ಅಲ್ಲ, ಆ ತಾಯಿಗೆ ಎಂಬತ್ತು ವರ್ಷ ಆಗಿದೆ, ಈ ಸ್ವತ್ತಿಗಾಗಿ ಯಾಕೆ ಪರದಾಡಬೇಕು? ಎಪ್ಪತ್ತೈದು ವರ್ಷ ಆದ ನಂತರ ಒಂದು ಅಜ್ಜಿ, ನಾನೊಬ್ಬ ಹಿರಿಯ ನಾಗರಿಕೆಯಪ್ಪ, ನನಗೊಂದು ಮಾಡಿಕೊಡಿ ಅನ್ನೋಂಥದ್ದು ಯಾಕಿಲ್ಲ? ಈಗಲೂ ಕೂಡ ಈ ಅಜ್ಜಿಯ ಮತ್ತೊಬ್ಬರ ಯಾರಾದ್ರು ಬಂದಾಗ ಎಷ್ಟು ದುಡ್ಡು ಕೊಡ್ತೀಯ ಅಂತ ಕೇಳುವಂಥದ್ದು ಆಗ್ತಾ ಆಗೋಗ್ತಾ ಇದೆಯಾ? ಏನು ಮಾಡೋಣ ಇದರ ಬಗ್ಗೆ? ಹಾಂ, ಓಕೆ, ಬನ್ನಿ, ಸಂಬಂಧಪಟ್ಟ ಎಲ್ಲರನ್ನು ಕೂಡ ಒಮ್ಮೆ ತೋರಿಸ್ತೀನಿ ನಾನು ನಿಮಗೆ. ಅದಾದ ನಂತರ ಏನು ಅಂತ ಕೇಳೋಣ. ಶಂಭುಲಿಂಗೇಗೌಡರು P D O, Umesh taluk panchayat E O, Nongchai Akram Shah C O, Krishnanayak hoovinahadagali ಶಾಸಕರು, ತುಕಾರಾಂ ಬಳ್ಳಾರಿ ಸಂಸದರು, zameer ahmed khan ಉಸ್ತುವಾರಿ ಸಚಿವರು. ನಮ್ಮ ಪ್ರತಿನಿಧಿ ಸುರೇಶ್ ಚವ್ಹಾಣ್ ಇದೀಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ತಾಯಿ ಒಂದು ಒಳ್ಳೆ ಕುಟುಂಬದಿಂದ ಬಂದವರ ಥರ ಕಾಣ್ತಾರೆ. ಹೆಂಗೆ ಕುಟುಂಬದಿಂದ ಬ ಅಂದರೆ ಯಾರು ಬಂದರೂ ಕೂಡ ಅದನ್ನು ಮಾಡೇ ಮಾಡ್ತೀವಿ ಅಂದರೆ ಒಂದು ಲಕ್ಷಣವಾಗಿ ಒಂದು ಕಾಣ್ತಾರಲ್ಲ, ಒಂದು ನಾಮಾಗಿ ಮೇಲೆ ಹಾಕ್ಕೊಂಡು ಒಂದು ಒಂದು ಸ್ನಾನ ಗಿನ ಪರಿಶುದ್ಧವಾಗಿ ನಿಂತು ಇದ್ದಾಗ ನಮಗೇನು ಅನಿಸುತ್ತೆ, ಒಂದು ಸುಸಂಸ್ಕೃತವಾಗಿದ್ದಾರೆ ಅಂತ ಅನಿಸುತ್ತೆ. ಇನ್ನು ಕೆಲವರು ಇರ್ಬೋದು ಪಾಪ ಕಷ್ಟದಲ್ಲಿದ್ದ ಕಾರಣಕ್ಕಾಗಿ ಸಮ್ಟೈಮ್ಸ್ ನಮಗೆ ಸ್ಲಮ್ ಗಿಮ್ಮಲ್ಲಿದ್ದವರನ್ನು ನಾವು ಏನು ಹೇಳಕ್ಕೆ ಬರೋದಿಲ್ಲ, ಅವರಿಗೆ ವ್ಯವಸ್ಥೆಗಳಿರೋದಿಲ್ಲ, ಹಾಗಾಗಿ ಬಂದಿರ್ತಾರೆ. ಅವರನ್ನು ಕೂಡ ತುಂಬ ಅದ್ಭುತವಾದ ವ್ಯವಸ್ಥೆಗಳನ್ನು ಕೊಟ್ಟರೆ ಫಸ್ಟ್ ಕ್ಲಾಸಾಗಿ ಕಾಣ್ತಾರೆ. ಏನು ಇವರ ಡಿಮಾಂಡು? ಸ್ವೈತು ಸ್ವ ಈ ಏನು ಏನಂತೀವಿ ನಾವು, ಆಗ್ತಿರೋ ಪ್ರಾಬ್ಲಮ್ ಏನು ಇದರ ಬಗ್ಗೆ? ಈ ಸ್ವತ್ತು ಪ್ರಾಬ್ಲಮ್ ಏನು?
ಆ ಜಯಪ್ರಕಾಶ್ ಅವರೇ, ಖಂಡಿತವಾಗ್ಲೂ ಕೂಡ ಏನು ಈ ಸ್ವತ್ತು ಕ್ರಾಂತಿಯನ್ನ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಹೋಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದು vijayanagara ಜಿಲ್ಲೆಯಲ್ಲಿ ಮನೆ ಮನೆಗೆ ಈ ಸ್ವತ್ತನ್ನ ತಲುಪಿಸತಕ್ಕಂತಹ ಕಾರ್ಯಕ್ರಮವನ್ನ ಮಾಡ್ತಾರೆ. ಅರ್ಜಿಗಳು ಕರೆಕ್ಟ್ ಆಗಿದ್ರೆ ನಾವು ಮನೆಗ್ ಬಂದು ನಿಮ್ಮ ಮನೆಗೆ ಈ ಸ್ವತ್ತು ಬರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಹಳ್ಳಿ ಭಾಗದಲ್ಲಿ ಈ ಸ್ವತ್ತು ಅಂತ ಕರೀತಾರೆ, ಪಟ್ಟಣ ಪ್ರದೇಶದಲ್ಲಿ ಫಾರ್ಮ್ ನಂಬರ್ ತ್ರೀ ಅಂತ ಹೇಳಿ ಕರೀತಾರೆ. ಆದ್ರೆ ಆ vijayanagara ಜಿಲ್ಲೆಯ hoovinahadagali ಯ hirehadagali ಗ್ರಾಮದ ಏನು ಸಂತೆ ಬಜಾರ್ನ ಎರಡನೇ ವಾರ್ಡ್ನ ನಿವಾಸಿ ಇದ್ದಾರೆ ಪಾರ್ವತಮ್ಮ. ಇವರು ತಲೆ ತಲಾಂತರದಿಂದ ಇವರಿಗೆ ದಾಖಲಾತಿ ಇದೆ. ಅದರ ಜೊತೆಗೆ ಮನೆಯ ಮುಂದೆ ಒಂದಿಷ್ಟು ಜಾಗ ಕೂಡ ಏನಿದೆ, ಮನೆಯ ಬಳಿ ಕೂಡ ಜಾಗ ಇದೆ. ಎಂಬತ್ತು ವರ್ಷದ ಈ ಅಜ್ಜಿಗೆ ಈ ಸ್ವತ್ತನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂತಹ ಒಂದು ಆರೋಪ ಇದೆ. ಧರಣಿಯನ್ನು ಕೂಡ ಮಾಡಿದಾಳೆ ಈ ಅಜ್ಜಿ, ಆ ಪಾರ್ವತಮ್ಮ ಅಂತಕ್ಕಂಥ ಅಜ್ಜಿ. ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕರೆಕ್ಟ್ ಆದಂತಹ ದಾಖಲಾತಿಗಳು ನಮ್ಮ ಬಳಿ ಇಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಆದ್ರೆ ಆ ಅಜ್ಜಿ ಹೇಳ್ತಕ್ಕಂಥದ್ದು ನನ್ನ ಬಳಿ ಎಲ್ಲಾ ದಾಖಲಾತಿಗಳಿದ್ದಾವೆ ಅಂತಕ್ಕಂಥದ್ದನ್ನ ಅಜ್ಜಿ ಅವರು ಪ್ರದರ್ಶನವನ್ನ ಮಾಡ್ತಾರೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಏನು ಕರೆಕ್ಟ್ ಆಗಿ ಬಡವರಿಗೆ ಮುಟ್ಟಬೇಕಾದಂತಹ ಏನು ಸರ್ಕಾರದ ಕೆಲ್ಸಗಳೇನಿದಾವೆ ಆ ಕೆಲ್ಸಗಳು ಕರೆಕ್ಟ್ ಆಗಿ ತಲುಪ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಒಂದು ನಿದರ್ಶನ ಅಂತಾನೆ ಹೇಳ್ಬೋದು Jayaprakash.
Okay, thank you ನಿಮ್ಮೆಲ್ಲರ ಅಪ್ಡೇಟ್ಸ್ಗಾಗಿ. ಮತ್ತೊಮ್ಮೆ ಸಂಬಂಧಪಟ್ಟವರ ಗಮನಕ್ಕೆ ಇದನ್ನು ತರ್ತಾ ಇದ್ದೀನಿ. ಎರಡನೇ ಸ್ಟೋರಿಗೆ ಹೋಗೋಣ. ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ಸೂಪರ್ ತ್ರೀಯಲ್ಲಿ ಮತ್ತೊಂದು story. Okay, P D O ready ಇದ್ದಾರಂತೆ, ಬನ್ನಿ ಅದನ್ನು ಕೇಳಿಬಿಡ್ತೀನಿ ಏನು ಅಂತ. ಶಮಲಿಂಗೇಗೌಡರು, ಪಿ ಡಿ ಒ ಸರ್ ನಮಸ್ತೆ. ಶಮಲಿಂಗೇಗೌಡರು ನಮಸ್ತೆ
ಹಾ ನಮಸ್ತೆ, Republic T V, Republic Karnataka anchor Jayaprakash Shetty ಅವರಿಗೆ ನಮಸ್ಕಾರ.
sir. Thank you sir, thank you sir. ಇದು ಸಂತೆ ಬಜಾರ್ door number eighty two bar B ಅಂತೆ, vijayanagara ಜಿಲ್ಲೆ hoovinahadagali hirehadagali ತಾಲೂಕಲ್ಲಿ.
ಓಕೆ, ಹೌದು, ಓಕೆ,
ಬಹುಶಃ ಗೊತ್ತಿದೆ ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹೌದು,
ಈ ಸ್ವತ್ತು ನೀಡಿಲ್ಲ ಅಂತ ವೃದ್ಧೆ ಪಾರ್ವತಮ್ಮ, ಅಜ್ಜಿ ಬಳಿ ಎಲ್ಲ ದಾಖಲೆ ಇದೆ ಅಂತೆ ಪಾಪ. ಗ್ರಾಮ ಪಂಚಾಯತ್ ನಿಮ್ಗೆ ಗೊತ್ತಿರ್ಬೋದಾಗಿದ್ರೆ. ಏನು ಏನು ಸಮಸ್ಯೆ ಸರ್ ಅದು?
ಓಕೆ. ಆಕ್ಚುಲಿ ಈಗ ಆ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಈಗ ಏನಾಗಿದೆ, ಸಡನ್ ಆಗಿ ನಿಮ್ಮ ಕಡೆಯಿಂದ ಒಬ್ಬರು ರಿಪೋರ್ಟರ್ ನನಗೆ ಈಗ ಫೋನ್ ಮಾಡಿ ಈ ತರ ಒಂದು ವಿಷಯದ ಬಗ್ಗೆ ನಾವು ನ್ಯೂಸಲ್ಲಿ ಪ್ರಸ್ತಾಪ ಮಾಡಬೇಕಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಓಕೆ, ಯಾ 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 ಅಲ್ಲ, ನಾವು ಗಮನಕ್ಕೆ ತರ್ತೀವಿ, ಇಲ್ಲ ಅಂತಲ್ಲ. ಓಕೆ, ಹಾಂ,
ಕರೆಕ್ಟ್ ಹೇಳಿದ್ರು. ಆಕ್ಚುಲಿ ನನಗೆ ಎರಡು ಗ್ರಾಮ ಪಂಚಾಯತಿ ಚಾರ್ಜ್ ಇದೆ.
ಹ್ಞೂ,
ಸೊ ಇವತ್ತು ನಾನು ದೇವಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಅಂತ ಹೇಳಿ ಹಡಗಲಿ ತಾಲೂಕು, ಅಲ್ಲಿ ನಾನು ಇದ್ದೀನಿ.
ಹಾಂ,
ಇವಾಗ ನಾಳೆ ಒಂದು ದಿನ ಇಲ್ಲಿ, ಒಂದು ದಿನ hirehadagali ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿಯಾಗಿ ಮ್ಯಾನೇಜ್ ಮಾಡ್ಕೊತ ಹೋಗ್ತಾ ಇದ್ದೀನಿ.
ಓಕೆ,
ಈಗ ನಾ ಅವರು ಕೇ ನನಗೆ ನಿಮಗೆ ಕನೆಕ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಅವ್ರಿಗೆ ಹೇಳಿದೆ, ನಾಳೆ ನಿಮಗೆ ಸಂಪೂರ್ಣ ಮಾ- ಯಾಕಂದ್ರೆ ನಾನು ಆ ಫೈಲ್ application ಇಟ್ಕೊಂಡು ಮಾಹಿತಿ ಸಂಪೂರ್ಣ ಮಾಹಿತಿ ಕೊಡಬೇಕಾಗತ್ತೆ.
ಹಾಂ, ಇರಲಿ ಇರಲಿ ಇರಲಿ, no problem, no problem,
ಹಾಗಾಗಿ ನಾನು ನಾಳೆ ಆ ಪಂಚಾಯತಿ ಹೋಗ್ತೀನಿ, ನಾಳೆ ಮಾಡೋಕ್ಕಾಗುತ್ತಾ ನೋಡಿ ಅಂತ ಕೇಳಿದೆ ನಾನು.
no issues. Yes sir,
but ಇಲ್ಲ, ಈಗ ಒಂದು ಮಾಹಿತಿ ನಿಮಗೆ ಸಂಕ್ಷಿಪ್ತವಾಗಿ ಏನಾಗುತ್ತೆ ಅದನ್ನ ಹೇಳಿ ಅಂತಂದೇಳಿ ನಿಮಗೆ ಕನೆಕ್ಟ್ ಮಾಡಿದ್ರು ಅವರು.
ಹಾಂ, ಸೂಪರ್.
ಸೊ ಇವಾಗ ನೀವು ಕೇಳಿರೋ ಪ್ರಕಾರ ಈ ಎಂಬತ್ತೆರಡು ಬಿ ಡೋರ್ ನಂಬರು, ಎರಡನೇ ವಾರ್ಡು, ಸಂತೆ ಮಾರ್ಕೆಟ್ ಹತ್ತಿರ ಒಬ್ಬ ಅಜ್ಜಿ ಪಿ ಎಂ ಪಾರ್ವತಮ್ಮ ಅಂತ ಹೇಳ್ಬಿಟ್ಟು ಅವ್ರದ್ದು ಈ ಸ್ವತ್ತು ಅರ್ಜಿ ಬಗ್ಗೆ ನೀವು ಕೇಳ್ತಾ ಇದ್ದೀರಿ, ಕರೆಕ್ಟಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ ಸರಿ, ಕೇಳಿ ಸರ್. ನಾನು ಯಾಕಂದ್ರೆ ಸಂಪೂರ್ಣ ಮಾಹಿತಿ ಕೊಡಕ್ಕಾಗಲ್ಲ.
ಇಲ್ಲ, ತೊಂದರೆ ಇಲ್ಲ, ನನಗೆ ನಾಳೆ ಕೊಟ್ಟರೂ ಪರವಾಗಿಲ್ಲ ಶಂಭುಲಿಂಗೇಗೌಡ್ರೆ, ನೀವಿವತ್ತು ಬೇರೆ ಕಡೆ ಇದ್ದೀರಲ್ವಾ,
ಈಗ ನೀವು ಹಾ ಹೇಳಿ ಸರ್. ಅಂದ್ರೆ ಇನ್ನೊಂದು ಪಂಚಾಯತಿ ಚಾರ್ಜ್ ಇದೆ ದೇವಗೊಂಡನಹಳ್ಳಿ ಅಂತೇಳಿ ಅಲ್ಲಿ.
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ. ನೀವು ನೀವು ನಾಳೆ ಅಲ್ಲಿಗೆ ಹೋಗೋದಿದ್ರು ಹೋಗಿ, ಅದಾದ ಎಲ್ಲ ಮಾಹಿತಿ ಕಲೆ ಹಾಕಿ ಕೊಡಿ.
ಓಕೆ.
ನಾವೇನು ಹರಿಬರಿ ಏನು ಇದೇನು ಇದು ಏನು ಪರೀಕ್ಷೆ ಬರೀತಾ ಇರೋದಲ್ಲ. ನೀವು ಆ ಆಸಕ್ತಿ ತೋರಿಸಿದ್ದೇ ನಮಗೆ ಗ್ರೇಟ್ ಅನಿಸ್ತು.
ಅಲ್ಲ, ಆದ್ರೂ ನಾವು ಮಾಹಿತಿ ಇಲ್ಲ, ಆ ಥರ ಏನಿಲ್ಲ. ಸಾರ್ವಜನಿಕ ವಿಷಯವಾಗಿ ಯಾವುದೇ ಏನೇ ಇದ್ರೂ ಕೂಡ ನಾವು ಆ ಕೆಲ್
ಮ ಅಲ್ಲ, ಕೆಲವರು ಇರ್ತಾರೆ, ನಿಮ್ಮಂಥವ್ರು ಇರ್ತಾರೆ, ಇಲ್ಲ ಅಂತಲ್ಲ. ನಮಗೆ ಆಗ ನಮಗೂ ಅನಿಸುತ್ತೆ, ಯಾ ಸರಿ, ಈಗ ನಮ್ಮದು ಈಗ ನಮ್ಮ ಉದ್ದೇಶ ಆದ್ರೇನು, ನಾವು ಮೀಡಿಯಾದಲ್ಲಿ ಮಾಡ್ತಿರೋದೇನು, ಯಾರಿಗಾದ್ರೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳುವಾಗ ಅದನ್ನು ಮಾಡದೇ ಇದ್ದಾಗ ಮಾಡುವವರನ್ನ ಕೇಳಿದಾಗ ಅನೇಕರಿದ್ದಾರೆ.
ಹಾಂ ಹಾಂ
ಆರು ಸಾವಿರ ಗ್ರಾಮ ಪಂಚಾಯತಿಯಲ್ಲಿ ಒಂದು ನಾಲ್ಕು ಸಾವಿರದ ಐನೂರು ಐದು ಸಾವಿರ ಪಿ ಡಿ ಒಗಳು ಕೂಡ ಅದ್ಭುತವಾಗಿ ಕೆಲಸವನ್ನು, ನಾನು ಕೆಲವು ಮಡಿಕೇರಿಯಲ್ಲಿ ಕೆಲವು ಸ್ಟೋರಿ ಮಾಡಿದ್ದೀನಿ.
ಹಾಂ
ಪಿ ಡಿ ಒ ಆಗಿದ್ದವರು ಗಾರ್ಡನ್ನೇ ರೆಡಿ ಮಾಡಿಬಿಟ್ಟಿದ್ದಾರೆ ಮುಂದ್ಗಡೆ, ಗಾರ್ಡನ್ ಪಿ ಡಿ ಒಗಳು.
ಹಾಂ ಅಲ್ಲ, ನಾವು ಕೂಡ ಆ ಥರದ ವಿಷಯಗಳು ನೋಡಿದಾಗ ನಮಗೊಂದು ಇನ್ಸ್ಪಿರೇಷನ್ ಆಗುತ್ತೆ.
ಖಂಡಿತ
ನಾವು ನಾವು ನಮ್ಮ ಕೈಲಾದಷ್ಟು ಏನ್ ಮಾಡ್ಬೋದು ಅನ್ನೋದು ನಾವಂತವೆಲ್ಲ ನೋಡ್ಕೊಂಡಾಗ ಕೆಲವೊಂದು ಆ, ಮಡಿಕೇರಿ ಕಡೆ ಒಂದು ಗ್ರಾಮ ಪಂಚಾಯತಿ ಅಲ್ಲಿ ಕೂಡ ಆ, ನೋಡಿದೀವಿ ಈ ತರದ್ವು.
ಖಂಡಿತ ಹೌದು,
ಬೇರೆ ನಾವು ಯಾಕಂದ್ರೆ ಇದೇ ಇದರಲ್ಲಿ ಇರೋದ್ರಿಂದ ಹಲವಾರು ಈ ತರದ್ದು ಎಲ್ಲ ನೋಡಿದೀವಿ.
ನಾನು ಸುದ್ದಿ
ಆ, ನಮ್ ಕ್ರಯ- ಪ್ರಯತ್ನ ನಾವು ಮಾಡ್ತಾ ಇದೀವಿ. ಆ, ಇವಾಗ ಈ ವಿಷಯವಾಗಿ ಏನ್ ಮಾಹಿತಿ ಕೇಳಿ, ನಾನು ಆದಷ್ಟು ಮಾಹಿತಿ ಕೊಡ್ತೀನಿ.
ಏನಿಲ್ಲ ಸರ್, ಈ ಈ ಜಾಗಕ್ಕೆ ಈ ಸ್ವತ್ತು ನೀಡ್ತಾ ಇಲ್ಲ ಅಂತೇಳಿ ಪ ಪಾರ್ವತಮ್ಮ ಅವ್ರದ್ದು ಎಲ್ಲ ದಾಖಲೆ ಇದೆ, ನನಗೆ ಈ ಸ್ವತ್ತು ಮಾಡಿಕೊಡ್ತಿಲ್ಲ ಅಂಥೇಳಿ ಅವ್ರದ್ದು ಅವ್ರ ಕಷ್ಟ.
ಹ್ಮ್
ಆಮೇಲೆ ಅವ್ರ ಪಾಪ ಅವರು ಗ್ರಾಮ ಪಂಚಾಯತಿ ಎದುರು ಸ್ವಲ್ಪ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರಂತೆ.
ಸರಿ
ನಮಗೇನು ಅಂತಂದರೆ ಎಂಬತ್ತು ವರ್ಷದ ಅಜ್ಜ ಆಗಿರೋದ್ರಿಂದ ಏನಪ್ಪ, ಏನಾದರೂ ನಮ್ಮಿಂದ ಮಾಡ್ಬೋದಾ, ಅವರ ಗಮನಕ್ಕೆ ತರ್ತೀವಿ.
ಸರಿ ಸರ್, ಈಗ
ನೀವೊಂದು ಅದನ್ನು ಗಮನಕ್ಕೆ ತಂದು ಏನು ಅಂತ ನೋಡಿದರೆ ಸಾಧಕ ಬಾಧಕಗಳು ಒಂದು ಈ ಸ್ವತ್ತನ್ನು ಮಾಡಿಕೊಡ್ಬೇಕಷ್ಟೇ ಸರ್.
ಓಕೆ ಸರಿ ಸರಿ ಸರ್, ಈಗ ಸರಿ ಸರ್, ಈಗ ಈ ಬಗ್ಗೆ ಆಗ್ಲೇ ನಾನು ಅದನ್ನ ಆ ಅರ್ಜಿಯ ಬಗ್ಗೆ ನಾನು ಆಗ್ಲೇ ಪರಿಶೀಲನೆ ಆ, ಮಾಡ್ತಾ ಇದೀವಿ.
ಹ್ಞೂ
ಈಗ ಅದನ್ನ ಅವ್ರಿಗೆ ಹಿಂಬರನು ಕೊಟ್ಟಿದ್ದೀವಿ ಸರ್, ಅರ್ಜಿ ಆ, ಅವ್ರ ಅರ್ಜಿದಾರರಿಗೆ.
ಓಕೆ ಓಕೆ ಓಕೆ
ಈಗ ಏನೇ ಯಾವುದೇ ಒಂದು ಈ ಸ್ವತ್ತು ಅನ್ನೋದ್ರ ಬಗ್ಗೆ ಜನರಲ್ ಆಗಿ ನಿಮ್ಗೆ ಹೇಳ್ತೀನಿ.
ಹ್ಞೂ
ಈಗ ನಾವೇನು ಈ ಸ್ವತ್ತು ಅಂತ ಕೊಡ್ತೀವಿ ನಮೂನೆ ಒಂಬತ್ತು ಹನ್ನೊಂದು ಎ ಅಲ್ಲಿ ಮತ್ತು ನಮೂನೆ ಹನ್ನೊಂದು ಬಿ ಅಲ್ಲಿ, ಇದು ಏನಂದ್ರೆ ತೆರಿಗೆ ನಿರ್ಧರಣೆ ನಮೂನೆ ಅಂತ ಹೇಳ್ತೀವಿ ಸರ್ ನಾವು ಇದಕ್ಕೆ.
ಹಾಂ ಓಕೆ ಓಕೆ
ಸೊ ಅದು ಏನಂತಂದ್ರೆ ಜಸ್ಟ್ ಈಗ ನಮ್ಗೆ ಹೆಂಗೆ ಈಗ ಸ್ಥಳೀಯ ಸರ್ಕಾರವಾಗಿ ಗ್ರಾಮ ಪಂಚಾಯತಿ ಏನು ಬಂದಿದೆ ಇದೆ, ಅದು ನಮ್ಮ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ನಾವು ತೆರಿಗೆ ವಿಧಿಸಿ ತೆರಿಗೆ ವಸೂಲಾತಿ ಮಾಡ್ತಕ್ಕಂಥದ್ದು ಒಂದು ಅಧಿಕಾರ ಸ್ಥಳೀಯ ಗ್ರಾ- ಸರ್ಕಾರಕ್ಕೆ ಇದೆ ಗ್ರಾಮ ಪಂಚಾಯತಿಗೆ.
ಹ್ಞೂ ಹ್ಞೂ
ಸೊ ಅದನ್ನ ನಾವು ಎಷ್ಟು ತೆರಿಗೆಯನ್ನ ವಿಧಿಸಬೇಕು, ಎಷ್ಟು ನಾವು ಆ ಟ್ಯಾ- ತೆರಿಗೆ ನಿರ್ಧರಣೆಯನ್ನ ಮಾಡ್ಬೇಕು ಒಂದು ಆಸ್ತಿಗೆ ಅಂತ ಹೇಳ್ಬಿಟ್ಟು ಒಂದು ಆ, ಆ, ನಾವು ಒಂದು ದಾಖಲೆಯನ್ನ ನಾವು ಮಾಡ್ಕೋಬೇಕಲ್ಲ, ಅದಕ್ಕೆ ನಾವು ನಮೂನೆ ಒಂಬತ್ತು ಮತ್ತು ಹನ್ನೊಂದು ಎ ಮತ್ತು ಹನ್ನೊಂದು ಬಿ ಅನ್ನ ನಾವು ಮಾಡ್ತಾ ಇದೀವಿ.
ಓಕೆ
ಆ ಸೊ ಆ ಪ್ರಕಾರವಾಗಿ ಅದು ತೆರಿಗೆ ನಿರ್ಧರಣೆ ಮತ್ತು ಅವರಿಗೆ ಒಂದು ಬೇಡಿಕೆ ವ- ಮತ್ತೆ ಡಿ ಸಿ ಬಿ ಅಂತ ಏನ್ ಹೇಳ್ತೀವಿ, ಬೇಡಿಕೆ ವಹಿ ಅಂತ ಹೇಳಿ, ಆ, ಆ, ಚಾಲ್ತಿ ಬೇಡಿಕೆ ಎಷ್ಟು ಅವರು ಇವಾಗ ಅವರು ವಸೂಲಾತಿ ಆಗಿರೋದೆಷ್ಟು ಮತ್ತೆ ಬಾಕಿ ಎಷ್ಟು ಅಂತ ಹೇಳ್ಬಿಟ್ಟು ಒಂದು ನಮೂನೆ.
ಎಸ್ ಸರ್.
ಸೊ ಇವೆರಡು ನಮೂನೆ ಸೇರಿ ಈ ಸ್ವತ್ತು ಬರುತ್ತೆ. ಸೊ ಹಾಗಾಗಿ ಈ ಈ ಸ್ವತ್ತು ಮಾಡ್ಲಿಕ್ಕೆ ಮುಖ್ಯವಾಗಿ ನಮಗೇನಂದ್ರೆ ಯಾರು ಆಸ್ತಿಯ ಮಾಲೀಕರು ಅಂತ ಹೇಳ್ತಾರೋ ಅವರ ಹೆಸರಿಗೆ ಏನು ಆ ಆಸ್ತಿ ಇದೆ ಅನ್ನೋದಕ್ಕೆ ದಾಖಲೆಗಳನ್ನ ಕೊಟ್ಟಿರ್ತಾರೆ.
ಹ್ಞೂ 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 ಓಕೆ
ಆ ದಾಖಲೆಗಳ ಆಧಾರದ ಮೇಲೆ ನಾವು ಅದನ್ನ ಅವರ ಹೆಸರಿಗೆ ಒಂದು ಡೋರ್ ನಂಬರ್ ಅನ್ನ ಸೇರ್ಪಡೆ ಮಾಡಿ ಈ ಒಂದು ತೆರಿಗೆ ನಿರ್ಧರಣೆ ಮತ್ತು ಡಿ ಸಿ ಬಿ ಲೆವೆನ್ ಬಿ ಮತ್ತು ಲೆವೆನ್ ಎ ದಾಖಲೆಗಳನ್ನ ನೀಡ್ತೀವಿ. ಇದು ಈ ಸ್ವತ್ತಿನ ಬಗ್ಗೆ ಇರ್ತಕ್ಕಂಥ ಒಂದು ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಈ ಮಾಹಿತಿ ಇದೆ.
Okay ಓಕೆ ಓಕೆ
ಸೊ ಈ ತರದ ದಾಖಲೆಗಳನ್ನ ಅವರು ಅವರ ಒಂದು ವಾಸದ ಮನೆ ಜೊತೆಗೆ ಆ ಅವ ವಾಸದ ಮನೆ ಮುಂದೆ ಇರ್ತಕ್ಕಂಥ ಒಂದು ತೊಂಬತ್ತು ಅಡಿ ಉದ್ದ ಮತ್ತು ಒಂದು ಇಪ್ಪತ್ತು ನಾಲ್ಕು ಅಡಿ, ಎಕ್ಸಾಕ್ಟ್ ನಾನು ಹೇಳ್ತಾ ಇಲ್ಲ, ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೀನಿ.
ಹ್ಞೂ
ತೊಂಬತ್ತು ಅಡಿ ಉದ್ದ, ಇಪ್ಪತ್ನಾಲ್ಕು ಅಡಿ ಅಗಲ ಇರ್ತಕ್ಕಂಥ ಒಂದು ಮುಂದೆ ಆ ಮನೆ ವಾಸದ ಮನೆ ಮುಂದೆ ಇರ್ತಕ್ಕಂಥ ಖಾಲಿ ಜಾಗದ ಸಮೇತ ನಮಗೆ ನಮ್ಮ ಹೆಸ ಈ ಒಂದು ಎಂಬತ್ತೆರಡು ಬಿ ಡೋರ್ ನಂಬರ್ಗೆ ಆ ಅಳತೆಯನ್ನ ನಮೂದಿಸಿ ನಮಗೆ ಈ ಸ್ವತ್ತನ್ನ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಸರ್ ಈಗ ಅವರು.
ಓಕೆ
ಆದ್ರೆ ಈಗ ಆ ಏನು ನಾ ಮನೆ ಮುಂದೆ ಇರ್ತಕ್ಕಂಥ ಖಾಲಿ ಜಾಗ ಏನಿದೆ ಆ ಜಾಗದ ಬಗ್ಗೆ ಯಾವುದೇ ರೀತಿಯಾದ ಒಂದು ದಾಖಲೆಗಳನ್ನ ಅದು ಅವ್ರ ಹೆಸರಲ್ಲಿ ಇರ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಸಲ್ಲಿಸಿರೋದಿಲ್ಲ ಸರ್.
ಓಕೆ ಓಕೆ ಓಕೆ
ಹಾಗಾಗಿ ಹಾಗಾಗಿ ಅದನ್ನೇ ನಾವು ಹಿಂಬರವನ್ನು ಕೊಟ್ಟು ಈ ರೀತಿ ನೀವು ಈ ಜಾಗವನ್ನ ನೀವು ನಿಮ್ಮ ಹೆಸರಿಗಿದೆ ಅಂತ ಹೇಳ್ಬಿಟ್ಟು ದಾಖಲೆಗಳನ್ನ ಕೊಟ್ರೆ ಅದನ್ನು ಸೇರಿ ನಾವು ಈ ಸ್ವತ್ತು ಮಾಡ್ತೀವಿ, ಇಲ್ಲ ಅಂದ್ರೆ ನೀವು ಏನೀಗ ಅನುಭೋಗದಲ್ಲಿದ್ದೀರಿ ವಾಸದ ಮನೆ ಈಗ ಬಹಳಷ್ಟು ವರ್ಷಗಳಿಂದ ನಿಮ್ಮ ಹಿಂದಿನ ಪೀಳಿಗೆಯವರಿಂದ ಪಿತ್ರಾರ್ಜಿತವಾಗಿ ನೀವೇನು ವಾಸ ಇದ್ದೀರಿ ಆ ಮನೆಯ ಅಳತೆ ಏನಿದೆ ಆ ಅಳತೆ ಪ್ರಕಾರ ನಾವು ನಮೂದಿಸಿ ಆ ಅಳತೆಗೆ ತಕ್ಕ ಹಾಗೆ ತೆರಿಗೆ ನಿರ್ಧರಣೆಯನ್ನ ನಾವು ಮಾಡಿ ನಿಮಗೆ ನಮೂನೆ ಒಂಬತ್ತು ಮತ್ತು ಹನ್ನೊಂದು ಎ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಹಿಂಬರವನ್ನು ಕೊಟ್ಟಿದ್ದೀವಿ ಸರ್ ನಾವೀಗ.
ಹ್ಞೂ ಓಕೆ
ಇಷ್ಟು ಮಾಹಿತಿ ಇದೆ ಸರ್ ಇದ್ರ ಬಗ್ಗೆ.
ಸರಿ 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 ಅದೊಮ್ಮೆ ನೋಡಿ. ಆಮೇಲೆ ಯಾವುದು ಕೂಡ ನಾವು ಕಾನೂನು ವಿರುದ್ಧವಾಗಿ ಅಥವಾ ವಿಪರೀತವಾಗಿ ಅಂತ ಅಲ್ಲ, ಒಮ್ಮೊಮ್ಮೆ ಇರುತ್ತಲ್ಲ, ಓಕೆ ಇದೆಲ್ಲ ಈಗ ಈಗ ವಕ್ಫ್ ಬಂದಾಗಲೂ ಒಂದು ಅದಕ್ಕೆ ಅವಕಾಶ ಇದೆ, ಯಾಕಂದರೆ ಎಪ್ಪತ್ತು ವರ್ಷಗಳಿಂದ ಅಲ್ಲಿ ಇದ್ದಾರೆ ಅಂತ ದಾಖಲೆಗಳಿದ್ರೆ ಅದು ಕೊಡ್ಬೋದು, ಈ ಥರ ಇರ್ತಲ್ಲ. ದಯವಿಟ್ಟು ಒಂದು ನೋಡಿ ಸರ್. ಬಟ್ ನೀವು ನಿರರ್ಗಳವಾಗಿ ಇದರ ಬಗ್ಗೆ ಹೇಳಿದಾಗ ಅನೇಕರಿಗೆ ಈ ಸ್ವತ್ತು ಬಗ್ಗೆ ಕೂಡ ಕೆಲವು ಮಾಹಿತಿಗಳನ್ನು ಕೊಟ್ಟರೆ ಶಮಲಿಂಗೇಗೌಡರೆ, thank you very much. ನಿಮ್ಮಿಂದ ಈ ಕೆಲಸ ಆಗಬಹುದು, ಆ ತಾಯಿಗೆ ಒಂದು ಸಿಗಬೇಕಾದಂತಹ ನ್ಯಾಯ ಸಿಗತ್ತೆ ಅನ್ನುವಂಥ ವಿಶ್ವಾಸ. Thank you very much sir. ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಶಮಲಿಂಗೇಗೌಡರು. ಈಗ ಒಂದು ಬ್ರೇಕ್ ಬ್ರೇಕ್ ಆದಂಥ super three ಮುಂದುವರಿಯುತ್ತೆ.
ಸಾಟಿ ಇಲ್ಲ, ಸಾಟಿ ಇಲ್ಲ ಎಂ ಡಿ ಎಚ್ ಕಾಶ್ಮೀರಿ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
ಎಂ ಡಿ ಎಚ್. ಎಲ್ಲಿಗೆ? ಟಾಯ್ಲೆಟ್. ನೀನ್ ಟಾಯ್ಲೆಟ್ ಹೋಗ್ತೀಯಾ? ಟಾಯ್ಲೆಟ್ ಕ್ಲೀನ್ ಆಗಿಲ್ವಾ? ಇವನು ನೋಡ್ಲೋ ಇಲ್ಲ ಟಾಯ್ಲೆಟ್ ನೋಡ್ಲೋ? ಹಾರ್ಪಿಕ್ ಸಬ್ಸ್ಕ್ರಿಪ್ಷನ್ ತಗೋ. ಇದು ಒಂದು ತಿಂಗಳ ಕಾಲ ಪ್ರತಿ ಫ್ಲಶ್ ನೊಂದಿಗೆ ಟಾಯ್ಲೆಟ್ ಅನ್ನು ಸ್ವಚ್ಛವಾಗಿರಿಸುತ್ತೆ. Harpic flush matic easy peasy toilet cleaning ನ ಸಬ್ಸ್ಕ್ರಿಪ್ಷನ್.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಬನ್ನಿ ನೋಡೋಣ ವ್ಯಾನಿಶ್ ನ ಮ್ಯಾಜಿಕ್. ಕರಿ.
ಅಲ್ಲಿ ಬ್ಲೀಚ್, ಇಲ್ಲಿ ಡಿಟರ್ಜೆಂಟ್ ಜೊತೆಗೆ ಅರ್ಧ ಸ್ಕೂಪ್ ವ್ಯಾನಿಶ್. ಬ್ಲೀಚ್ ನಲ್ಲಿರುವ ಹಾನಿಕಾರಕ ಕ್ಲೋರಿನ್ ವೈಟ್ಸ್ ಅನ್ನು ಡಲ್ ಮಾಡುತ್ತೆ, ಕಲರ್ಸ್ ಅನ್ನು ಮಸುಕಾಗಿಸುತ್ತೆ. ಕ್ಲೋರಿನ್ ಮುಕ್ತ ವ್ಯಾನಿಶ್ ನ ಆಕ್ಸಿ ಆಕ್ಷನ್ ಮಾಡುತ್ತೆ ಕಲೆಯನ್ನು.
ಮಾಯಾ, whiter, brighter.
Whites, colours, Whiter whites plus brighter colours ಒಂದೇ ವಾಶ್ನಲ್ಲಿ.
ಹಣ ಬೇಕೇ? ತಕ್ಷಣ ಹಣ ಬೇಕೇ? ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ಮಕ್ಕಳೇ, ಲಂಚ್ ಟೈಮ್, ಕೈ ತೊಳೆಯಿರಿ.
ಒಳ್ಳೆಯ ಅಭ್ಯಾಸ, ಆದ್ರೆ ಸಾಬೂನು ಶೇರಿಂಗ್ ನಿಂದ ಜರ್ಮ್ ಶೇರಿಂಗ್ ಆಗಬಹುದು. ಪದೇ ಪದೇ ಕೈ ತೊಳೆಯೋದ್ರಿಂದ ಡ್ರೈನೆಸ್ ಕೂಡ. ಅದಕ್ಕಾಗಿ ಐಎಂಎ ಮುಖೇನ ಪ್ರಮಾಣಿತ Dettol skin care hand wash. ಇದರ ಟೂ ಇನ್ ಒನ್ ಫಾರ್ಮುಲಾ ನೀಡುತ್ತೆ ಸಾಮಾನ್ಯ ಸಾಬೂನುಗಿಂತ ಹತ್ತು ಪಟ್ಟು ಉತ್ತಮ ಜರ್ಮ್ ಪ್ರೊಟೆಕ್ಷನ್ ಮತ್ತೆ ಸ್ಕಿನ್ ಅನ್ಸುತ್ತೆ ಸಾಫ್ಟ್. ಡೆಟಾಲ್ ಹ್ಯಾಂಡ್ ವಾಶ್ ನ ಎಕ್ಸ್ಪರ್ಟ್.
ಬರೀ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರೆ ಸಾಲದು, ಮಕ್ಳಿಗೆ ದೇವ್ರ ಕತೆನೂ ತಿಳಿಸ್ಕೊಡ್ಬೇಕು.
ನಿಮ್ಗೆ ಋಷಿ ಜಮದಗ್ನಿ ಬಗ್ಗೆ ಗೊತ್ತಾ? ಮೈಸೂರಿಗೆ ಮೈಸೂರು ಅಂತ ಹೆಸರು ಹೇಗ್ ಬಂತು? ತಾಯಿ ಚಾಮುಂಡೇಶ್ವರಿ ಅಲ್ಲಿ ನೆಲೆಸಿದ ಹೇಗೆ?
ಇತಿಹಾಸ, ಪುರಾಣ ಇದ್ರ ಬಗ್ಗೆ ಎಲ್ಲ ತಿಳಿಸ್ಬೇಕು ಅಂತಂದ್ರೆ ರಿಮೋಟು ನಮ್ ಕೈಯಲ್ಲೇ ಇರ್ಬೇಕು. ಅದ್ರಲ್ಲೂ ಸ್ಟಾರ್ ಸುವರ್ಣನೇ ನೋಡ್ಬೇಕು.
ಸಿಕ್ಕಾಪಟ್ಟೆ ಸೆಖೆ, ಸೀಟ್ ಕಾವಲಿಯಂತೆ ಉರಿತಿದೆ. ಹಗುರ ಬ್ಯಾಗ್ ಕೂಡ ಭಾರ ಅನ್ಸುತ್ತೆ. ಇದಕ್ಕೆ ಒಂದಲ್ಲ ಎರಡು ಉಪಾಯ ಇದೆ. ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್. ಇದು ತಂಪಾದ ಅನುಭವ ನೀಡುತ್ತೆ, ಬೆವರಿನ ವಾಸನೆ ತರುವ ಜರ್ಮ್ಸ್ ಅನ್ನು ತೊಲಗಿಸಿ ಆಗಿಸುತ್ತೆ ಫುಲ್ಲಿ ರಿಫ್ರೆಶ್. ಸೆಖೆ ಮರೆತು ಬಿಡಿ ಡೆಟಾಲ್ ಐಸಿ ಕೂಲ್ ಮತ್ತು ಲೈಮ್ ಕೂಲ್ ನೊಂದಿಗೆ.
पेट सफा, रोग दफा, सबको पता, फिर तुझको नहीं क्यों है पता? पेट सफा और रोग दफा, एक ही जगह।
ಕಫ್ ಸಿರಪ್ ಎಲ್ಲಿದೆ?
ಇಲ್ಲಿ ಹೇಗೆ?
ಸ್ಟಾಪ್! ಎಲ್ಲಿಯಾದ್ರೂ ಕೆಮ್ಮನ್ನು ನಿಲ್ಲಿಸಿ ಹೊಸ ರೆಡ್ ಸ್ಟೆಪ್ಸಿಲ್ಸ್ ಡ್ರೈ ಕಫ್ ನಿಂದ. ಇದರಲ್ಲಿರುವ ಕಫ್ ಸಿರಪ್ ನ ಗುಣ ಕೆಮ್ಮನ್ನು ಓಡಿಸುತ್ತೆ ಮತ್ತು ಗಂಟೆಗಳ ಕಾಲ ಆರಾಮ ನೀಡುತ್ತೆ. ಹೊಸ red Strepsils dry cough cough syrup ಈಗ ನಿಮ್ಮ ಕಿಸೆಯಲ್ಲಿ.
ಅತ್ಯುತ್ತಮ ಚಾಕ್ಲೇಟ್ನ ಆನಂದವನ್ನು ಅನುಭವಿಸಿ. ಚಾಕ್ಲೇಟ್ನ ಮೂರು ವಿಶಿಷ್ಟ ಲೇಯರ್ಸ್ನ ಮಜಾ Daily J triple bar ice ಕ್ರೀಮ್ನೊಂದಿಗೆ, packed with goodness.
ದಿನಾಲೂ ಅಷ್ಟು ದೂರ ಯಾಕೆ ಹೋಗ್ತೀಯಾ?
ಮಗಳು ರೆಕಾರ್ಡ್ ಬ್ರೇಕ್ ಮಾಡ್ತಿದ್ದಾಳೆ. ಅಮ್ಮಂದು ಸ್ವಲ್ಪ ಬೆನ್ನು ಮುರಿದರೂ ತೊಂದರೆ ಇಲ್ಲ ಬಿಡಿ.
ಸರಿ, ಮೂವ್ ಹಚ್ತೇನೆ.
ಪ್ರೀತಿ ಪಾತ್ರರ ಬೆಂಬಲ ಮತ್ತು ಮೂವ್ನ ಉಷ್ಣತೆ ನೀಡುತ್ತೆ ದೀರ್ಘ ಆರಾಮ. ಮೂವ್, ಬದುಕಲ್ಲಿ ನೋವು ಬರದಿರಲಿ ಅಂತ.
ನೋಡಿ, ನಾವು ಆ ಈ ತಾಯಿಯ ಒಂದು ಸ್ಟೋರಿ vijayanagara ಜಿಲ್ಲೆ hoovinahadagali ತಾಲೂಕಿನ hirehadagali ಯಲ್ಲಿ ಈ ತಾಯಿಯೊಬ್ಬರು ಅಂಬೇಡ್ಕರ್ ಅವರ ಫೋಟೋ ಇಟ್ಟು, ಅಂಬೇಡ್ಕರ್ ಅವರ ಮೊನ್ನೆ ಜನ್ಮದಿನ ಏಪ್ರಿಲ್ ಹದಿನಾಲ್ಕನೇ ತಾರೀಕು, ಫೋಟೋ ಇಟ್ಟು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸ್ವತ್ತು ಮಾಡಿಕೊಡಿ ಅಂತೇಳಿ ನಾವು ಸಂಬಂಧಪಟ್ಟ ಪಿ ಡಿ ಅವರ ಗಮನಕ್ಕೆ ಅದನ್ನು ತಂದಿದ್ದೀವಿ. ಶೀಘ್ರವೇ ಅಜ್ಜಿಗೆ ಈ ಸ್ವತ್ತು ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಅದರ ಸಾಧಕ ಬಾಧಕಗಳ ಬಗ್ಗೆ ಕೂಡ ಹೇಳಿದ್ದಾರೆ. ನಾವು ಕಾನೂನನ್ನು ಮೀರಿ ಹೋಗಿ ಅಂತ ಹೇಳ್ತಾ ಇಲ್ಲ, ಆದರೆ ಒಂದು ಕಾನೂನು ಅಂತಿರುತ್ತೆ. ಹೆಂಗೆ ಅಂತಂದರೆ ಮಹಾತ್ಮ ಗಾಂಧಿ ಒಂದು ಮಾತನ್ನು ಹೇಳಿದ್ರಂತೆ, ಒಂದು ವೇಳೆ ಕಾನೂನಿನಲ್ಲಿ ಶ್ರೀಮಂತ ಮತ್ತು ಬಡವ, ಅತೀ ಬಡವ ಒಬ್ಬ ಶ್ರೀಮಂತ, ಏ ಕಾನೂನು ಪ್ರಕಾರ ಹೋದರೆ ಬಡವನಿಗೆ ನ್ಯಾಯ ಸಿಗ್ತಾ ಇಲ್ಲ, ಶ್ರೀಮಂತಂದೇ ಎಲ್ಲ ಸರಿ ಇದೆ, ಶ್ರೀಮಂತನಿಗೆ ಸಿಗಬೇಕು ನ್ಯಾಯ ಅಂತಿರುತ್ತೆ. ಆದರೂ ಒಂದು ಮಾನವೀಯತೆ ದೃಷ್ಟಿಯಿಂದ ಇಲ್ಲಪ್ಪ ನಿನಗೆ ಬೇಕಾದಷ್ಟಿದೆ, ಇವನಿಗೇನಾದರೂ ಒಂದು ಮಾಡಿಕೊಡು ಅನ್ನುವಂಥ ಮನೋಭಾವ ಬರಬೇಕು ಅಂತ ನಮಗೆ ಗೊತ್ತಿರ್ಬೋದು. ಸಮ್ಟೈಮ್ಸ್ ಏ ಅದು ಅಲ್ಲಿಗೆ ಹೋಗ್ತಾರಪ್ಪ ಇಲ್ಲಿಗೆ ಹೋಗ್ತಾರಪ್ಪ ಅಂತ ಇರುವಾಗ ಎಂಬತ್ತು ವರ್ಷದ ಅಜ್ಜಿ ಅವ್ರ ಮಗ ಇಲ್ಲಮ್ಮ ನೀವು ಒಂದು ಮಾಡ್ಕೊಳ್ಳಿ ಅಂತ ಒಂದು ಇರುತ್ತಲ್ವ. ಈಗ ಎಂಬತ್ತು ಎಪ್ಪತ್ತು ವರ್ಷದವರೆಗೆ ಎಂಬತ್ತು ವರ್ಷದವರೆಗೆ ಈ ತಂಬು ಇಂಪ್ರೆಷನ್ ಬಂದಿಲ್ಲ ಅಂದರೆ ಅದಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಅಂತ ನಾವು ಹೇಳಿದ್ವಲ್ವ. ಕೆಲವರು ಬರೋದಿಲ್ಲ, ಪಾಪ ಕೆಲಸ ಮಾಡಿ ಮಾಡಿ ಸೌದೋಗಿರ್ತದೆ, ಅಕ್ಕಿಗೆ ಬೇಕಾಗಿ ತಂಬು ಇಂಪ್ರೆಷನ್ ಇಲ್ಲ, ಏ ತಂಬು ಇಂಪ್ರೆಷನ್ ಇಲ್ಲ ಹೋಗಿ ಅಂತ ಹೇಳೋಕ್ಕಾಗತ್ತಾ? ಅವರ ಎಪ್ಪತ್ತೆಂಬತ್ತು ವರ್ಷ ಈ ಭೂಮಿಯಲ್ಲಿ ಈ ಈ ನಮ್ಮ ನಾಡಿನಲ್ಲಿ ಬದುಕಿದ್ದಕ್ಕೊಂದು ಮರ್ಯಾದೆ ಇಲ್ವಾ, ಗೌರವ ಇಲ್ವಾ? ಅದೇ ಥರ ಎಂಬತ್ತು ವರ್ಷದ ಅಜ್ಜಿ ಇದ್ದಾರೆ, ಹೆಚ್ಚು ಕಡಿಮೆ ಇದ್ದರೆ ಅಲ್ಲೇ ನೀ ಎಂದು ಹೋಗ್ಬಿಟ್ಟೆ ಮಾಡ್ರಪ್ಪ. ಈಗ ನಮಗೊಮ್ಮೆ ಇರುತ್ತೆ, ನಾನೇನು ರೀ ಅವನಿಗೆ ಹೈರಾರ್ಕಿ ಅವನಿಗೇನು ಫೋನ್ ಮಾಡಿ ಕೇಳೋದು, ಏನು ತಪ್ಪಿಲ್ಲ ಸರ್, ಇದನ್ನು ಮಾಡಿಕೊಡಿ ಸರ್, ನಾನು ಹಿಂಗೆ ಮಾತಾಡ್ತಾ ಇದ್ದೀನಿ, ಏನು ತಪ್ಪಿದೆ, ಅದನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಆಗತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ. ಇದು ಇವತ್ತಿನ super three. ನಾಳೆ ಮತ್ತೆ ಸಿಗೋಣ, ನಮಸ್ಕಾರ. ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ ಜಿಲೇಬಿ ವರ್ಸಸ್ ಅಹಿಂದ ಜಾತಿ ಜ್ವಾಲೆ ಹೇಗಿದೆ ಹೇಳ್ತೀವಿ ಮುಂದಿನ ಭಾಗದಲ್ಲಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ ಹತ್ತು ಪಟ್ಟು ಉತ್ತಮ.